ಸರ್, ಇದು ರಿಪಬ್ಲಿಕ್ ಡೇಗೆ ರಾಜ್ಯದ ಟ್ಯಾಬ್ಲೋನ ತಿರಸ್ಕಾರ ಮಾಡಿದ್ದಾರೆ ಸರ್, ತಿರಸ್ಕರಿಸಿದ್ದಾರೆ ಕೇಂದ್ರ ಸರ್ಕಾರ.
ಅವರು Karnataka ವನ್ನು ಅವ್ರಿಗೇನಾಗುತ್ತೆ, ಟೇಕ್ it easy. ಅವ್ರಿಗೆ 27 ಜನ MP ಆಗ್ಬಿಟ್ಟಿದ್ದಾರೆ ಈಗ. ಇಂಡಿಪೆಂಡೆಂಟು ಸೇರಿ ಜನತಾದಳನೂ ಸೇರಿ 27 ಜನ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ Karnataka ದವರು ನಮ್ಗೆ ಏನು ಮಾಡಿದ್ರು ಕೊಡ್ತಾರೆ ಅಂತ. Karnataka ಕ್ಕೆ 1,78,000 ಕೋಟಿ 5 ವರ್ಷದಲ್ಲಿ ನಮಗೆ ಆರ್ಥಿಕವಾಗಿ ಕೊರತೆ ಮಾಡಿದ್ದಾರೆ. ಒಂದು, ಈಗ ಬರಗಾಲದಲ್ಲಿ 4 ತಿಂಗಳಾಗಿದ್ದರೂ ಇನ್ನೂ ಘೋಷಣೆ ಮಾಡಿಲ್ಲ. ಎಲ್ಲ ವಿಚಾರದಲ್ಲೂ ಅವರು ನಮ್ಮನ್ನು ಕಡೆಗಣಿಸಿದ್ದಾರೆ, ಈ ವಿಚಾರದಲ್ಲೂ ಕಡೆಗಣಿಸಿದ್ದಾರೆ. ಅದಕ್ಕೆ ಪ್ರತಿ ಉತ್ತರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ Karnataka ದ ಕನ್ನಡಿಗರು ಕೊಡ್ತಾರೆ.
ಸರಿಯಾದ ಟ್ಯಾಬ್ಲೋನ ಸರ್ಕಾರ ಕಲಿಸಲು ವಿಫಲ ಆಗಿದೆ, ಅದಕ್ಕೆ ತಿರಸ್ಕಾರ ಮಾಡಿದ್ದಾರೆ ಅಂತ ವಿಜಯ ವಿಜೇಂದ್ರ ಅವರು ಹೇಳಿದ್ದಾರೆ ಸರ್.
ಏನಿಲ್ಲ, ಇಲ್ಲಿ ನೋಡ್ರಿ, ಯಾವ ರೀತಿ ಕಳಿಸಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದು ನಮ್ಮದು. ಈ ರೀತಿ ತಿರಸ್ಕರಿಸಿರೋದು ಖಂಡನೀಯ.